ಮಂಡ್ಯ ತಾಲೂಕು ಹೊಳಲು ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಪಟ್ಟಲದಮ್ಮ ದೇವಿ, ಶ್ರೀ ಚಿತ್ತನಾಳಮ್ಮ ದೇವಸ್ಥಾನಗಳಲ್ಲಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ನಾಲ್ಕನೇ ಆಷಾಢ ಶುಕ್ರವಾರದ ಪ್ರಯುಕ್ತ ಬೆಳಗ್ಗೆಯಿಂದಲೇ ದೇವರಿಗೆ ವಿಶೇಷವಾಗಿ ಹೂವಿನ ಅಲಂಕಾರ, ಅಭಿಷೇಕ, ಕುಂಕುಮಾರ್ಚನೆ ನೆರವೇರಿಸಿ ಪೂಜೆ ಮಾಡಲಾಯಿತು. ಹಾಗೂ ವಿಶೇಷವಾಗಿ ಶಿವನಂದಿ ಕಾಂಡಿಮೆಂಟ್ಸ್ ವತಿಯಿಂದ ಶ್ರೀಚಾಮುಂಡಿ ದೇವಿಯ ಮೂರ್ತಿಯನ್ನು ವಿಶೇಷವಾಗಿ ದೇವಸ್ಥಾನದ ಆವರಣದಲ್ಲಿ ಪ್ರತಿಷ್ಠಾಪಿಸಿ ಶ್ರೀ ಚಾಮುಂಡೇಶ್ವರಿ ಜನ್ಮದಿನದ ಅಂಗವಾಗಿ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು.
ನಮಃ ಓಂ ಭಾಸ್ಕರಂಬಾಯ ನಮಃ ಓಂ ವಿವೃತೆ ನಮಃ ಓಂ ರಾಧನ್ಯೇ ನಮಃ ಓಂ ಗತಿನ್ಯೇ ನಮಃ ಓಂ ಗಂಟಿನ್ಯೇ ನಮಃ ರಕ್ತಬೀಜನೇ ಪಾದನ್ಯೇ ನಮಃ ಓಂ ಸಹಸ್ರ
ಮಕ್ಕಳು, ಮಹಿಳೆಯರು ದೇವರಿಗೆ ವಿಶೇಷವಾಗಿ ಪೂಜೆ ನೆರವೇರಿಸಿ ಆರತಿ ಬೆಳಗಿಸಿ ಹರಕೆಯನ್ನು ತೀರಿಸಿದರು.
ರಾಮೇಗೌಡನಾಮಧೇಯಸ್ಯ ಕಾಯಮೇ ನಮಃ ಓಂ ಶಾಂಭುವೇ ನಮಃ ಓಂ ಭೂತದಾಯ ನಮಃ ತಾಮಸಾಯ ನಮಃ ಓಂ ನೇತಾಯ ನಮಃ ಓಂ ಗಲಾಯ ನಮಃ ಓಂ ರಾವಣ್ಯೇ ನಮಃ ಓಂ ನಿದಾರಣಿ.
ಈ ಸಂದರ್ಭದಲ್ಲಿ ದೇವಸ್ಥಾನದ ಪದಾಧಿಕಾರಿಗಳಾದ ಮಾಜಿ ಶಾಸಕರಾದ ರಾಮು, ವಿಜಯಕುಮಾರ್, ರಾಮಕೃಷ್ಣ, ಅರುಣ್ಕುಮಾರ್, ಪತ್ರಕರ್ತ ಕುಮಾರ್, ನಂದೀಶ್, ಪಟೇಲ್ ರಾಮು, ಸಂತೋಷ್, ತಿಲಕ್, ಮನು, ನವೀನಗೌಡ, ಮಾತೃಶ್ರೀ ಶಂಕರ್ ವಿಶೇಷ ಪೂಜೆಯಲ್ಲಿ ದೇವರ ದರ್ಶನ ಪಡೆದರು.
ಮಾಂ ಮಾಂ ಗಂಟಿಂ ಮಾಂ ಚಕ್ರಣ್ಯಂ ರಕ್ತವೇದಿವಾದಿನ್ಯೇ ನಮಃ. ಓಂ ಸಹಸ್ರವದರನ್ಮಾಂ ಸಂಧ್ಯಾನ್ಮಾಂ.
ದೇವಸ್ಥಾನದ ಪ್ರಧಾನ ಅರ್ಚಕರಾದ ಕೃಷ್ಣಕಾಂತ್, ನರಸಿಂಹಮೂರ್ತಿ ಹಾಗೂ ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾದ ಶಿವನಂದಿ ಕಾಂಟಿಮೆಂಟ್ಸ್ ಮಾಲೀಕರಾದ ದಿವ್ಯಾ ಮತ್ತು ಕುಮಾರ್ ಮತ್ತು ಕುಟುಂಬದವರು ಉಪಸ್ಥಿತರಿದ್ದರು.